ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ My little world kannadaಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೃಂಗೇರಿಯ ಶಾರದಾಂಬೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಪ್ರಾರಂಭಿಸೋಣ. ಶೃಂಗೇರಿಯ ಪ್ರಧಾನ ದೇವತೆಯಾದ ಶ್ರೀ ಶಾರದೆಯ ಪ್ರಾಚೀನ ದೇವಾಲಯವು ಶ್ರೀ ಶಂಕರ ಭಗವತ್ಪಾದರು ದಕ್ಷಿಣಾಮ್ಯ ಪೀಠವನ್ನು ಸ್ಥಾಪಿಸುವುದರೊಂದಿಗೆ ಪ್ರಾರಂಭವಾಗುವ ಅದ್ಭುತ ಇತಿಹಾಸವನ್ನು ಹೊಂದಿದೆ. ಮೂಲತಃ ಇದು ಶ್ರೀ ಆದಿಶಂಕರರು ಬಂಡೆಯ ಮೇಲೆ ಕೆತ್ತಿದ ಶ್ರೀ ಚಕ್ರದ ಮೇಲೆ ಶ್ರೀ ಗಂಧದ ಮರದಿಂದ ಮಾಡಿದ ಶಾರದೆಯ ಮೂರ್ತಿಯನ್ನು ಹೊಂದಿರುವ ಆಡಂಬರವಿಲ್ಲದ ದೇವಸ್ಥಾನವಾಗಿತ್ತು. ತರುವಾಯ ಶ್ರೀ ಭಾರತಿ ಕೃಷ್ಣ ತೀರ್ಥರು ಮತ್ತು ಶ್ರೀ ವಿದ್ಯಾರಣ್ಯರು ಕೇರಳ ಶೈಲಿಯಲ್ಲಿ ಮರ ಮತ್ತು ಹೆಂಚಿನ ಛಾವಣಿಯೊಂದಿಗೆ ದೇವಾಲಯವನ್ನು ನಿರ್ಮಿಸಿದರು. ಶ್ರೀ ಭಾರತಿ ಕೃಷ್ಣ ತೀರ್ಥರು ಶ್ರೀ ಗಂಧದ ವಿಗ್ರಹವನ್ನು ಪ್ರಸ್ತುತ ಚಿನ್ನದ ವಿಗ್ರಹದೊಂದಿಗೆ ಬದಲಾಯಿಸಿದರು. ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿಯವರು ಗರ್ಭಗುಡಿಯ ಸುತ್ತಲೂ ಹೊಳಪುಳ್ಳ ಗ್ರಾನೈಟ್ ಗೋಡೆಯೊಂದಿಗೆ ಪ್ರಸ್ತುತ ರಚನೆಯನ್ನು ಗ್ರಾನೈಟ್ನಲ್ಲಿ ನಿರ್ಮಿಸಿದರು. ಹಾಗೆ ಶ್ರೀ ಚಂದ್ರಶೇಖರ್ ಭಾರತಿಯವರು ಮೇ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೊಸ ದೇವಾಲಯವನ್ನು ಪ್ರತಿಷ್ಠಾಪಿಸಿದರು. ಶ್ರೀ ಅಭಿನವ ವಿದ್ಯಾರ್ಥಿ ತೀರ್ಥರು ದೇವಾಲಯದಲ್ಲಿ ಹಲವಾರು ಸುಧಾರಣೆಗಳನ್ನು ಮಾಡಿದರು. ಮಹಾಮಂಟಪವು ದುರ್ಗಾ, ರಾಜರಾಜೇಶ್ವರಿ, ದ್ವಾರಪಾಲಕರು ಮತ್ತು ದೇವಿಯಂತಹ ದೇವತೆಗಳನ್ನ ಅದ್ಭುತವಾಗಿ ಕೆತ್ತಿದ ಬೃಹತ್ ಕಲ್ಲಿನ ಕಂಬಗಳನ್ನು ಹೊಂದಿದ್ದು, ಇವೆಲ್ಲವನ್ನು ತಮಿಳುನಾಡಿನಲ್ಲಿ ಅಭ್ಯಾಸ ಮಾಡುವ ಶಿಲ್ಪಶಾಸ್ತ್ರಗಳ ಪ್ರಕಾರ ಕೆತ್ತಲಾಗಿದೆ. ಅತ್ಯುನ್ನತ ಪರಿಶುದ್ಧತೆ, ಅತ್ಯುನ್ನತ ಭಕ್ತಿ ಮತ್ತು ಅಪ್ರತಿಮ ಮಾಂತ್ರಿಕ ಶಕ್ತಿಗಳನ್ನು ಹೊಂದಿರುವ ಆಚಾರ್ಯರ ನಿರಂತರ ಪರಂಪರೆಯ ಆರಾಧನೆಯಿಂದ ಪವಿತ್ರವಾದ ಶ್ರೀ ಶಾರದೆಯ ಮೂರ್ತಿಯು ಅನುಗ್ರಹ ಮತ್ತು ಆಶೀರ್ವಾದಗಳನ್ನು ಹೊರಸೂಸುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಪ್ರಸ್ತುತ ಜಗದ್ಗುರು ಶಂಕರಾಚಾರ್ಯ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಶೃಂಗೇರಿಯಲ್ಲಿ ಶಾರದಾದೇವಿಗೆ ಒಂದು ಕೋಟಿ ರೂಪಾಯಿಗಳ ಚಿನ್ನದ ರಥವನ್ನು ಅರ್ಪಿಸಿದರು. ಜಗದ್ಗುರುಗಳ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಶ್ರೀ ಶಾರದಾ ದೇವಾಲಯದ ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ಚಿನ್ನದ ಬಾಗಿಲುಗಳನ್ನು ಸ್ಥಾಪಿಸಿ ಉದ್ಘಾಟಿಸಿದರು. ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳ ಬೆಲೆ ಬಾಳುವ ಬಾಗಿಲಿನ ಚಿನ್ನದ ಹೊದಿಕೆಯು ಅದ್ಭುತ ಕಲಾಕೃತಿಯಾಗಿದೆ. ಎಂಟು ಫಲಕಗಳ ಮೇಲೆ ಅಷ್ಟಲಕ್ಷ್ಮಿಯ ಆಕೃತಿಗಳನ್ನು ಕೆತ್ತಲಾಗಿದೆ. ಪ್ರತಿ ವರ್ಷ ಮಹಾನವಮಿಯಂದು ಶತಚಂಡಿ ಹೋಮ ಪೂರ್ಣಾಹುತಿಯೊಂದಿಗೆ ಹನ್ನೊಂದು ದಿನಗಳ ಕಾಲ ನವರಾತ್ರಿ ಉತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತೆ. ಚೈತ್ರ ಶುಕ್ಲ ಪೂರ್ಣಿಮಾ ದಿನದಂದು ಶ್ರೀ ಶಾರದಾ ದೇಗುಲದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ವೈಶಾಖ ಕೃಷ್ಣ ಪ್ರತಿಪತ್ ಮಹಾಅಭಿಷೇಕ ಮತ್ತು ಶ್ರೀ ಶಾರದಾಂಬಳಿಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ.
ಕಾರ್ತಿಕ ಪೂರ್ಣಿಮಾ ದಿನದಂದು ಶ್ರೀ ಶಾರದಾ ಪುಣ್ಯಕ್ಷೇತ್ರದಲ್ಲಿ ದೀಪೋತ್ಸವ ನಡೆಯುತ್ತದೆ. ಮಾಘ ಶುಕ್ಲ ಪಂಚಮಿಯಂದು ಲಲಿತಾ ಪಂಚಮಿಯನ್ನು ಜಗದ್ಗುರುಗಳು ಶ್ರೀ ಶಾರದಾಂಬೆಗೆ ವಿಶೇಷ ಪೂಜೆ ಸಲ್ಲಿಸಿದರು. ಮಾಘ ಕೃಷ್ಣ ದ್ವಿತೀಯ ದಿನದಂದು ಜಗದ್ಗುರುಗಳಿಂದ ಶ್ರೀ ಶಾರದಾಂಬೆಗೆ ವಿಶೇಷ ಪೂಜೆ ನಡೆಯುತ್ತದೆ. ಮಾಘ ತೃತೀಯದಂದು ಶ್ರೀ ಶಾರದಾಂಬಾ ರಥೋತ್ಸವವನ್ನು ಆಚರಿಸಲಾಗುತ್ತೆ. ಇನ್ನು ದರ್ಶನ ಸಮಯ ಯಾವಾಗಂದರೆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡರವರೆಗೆ, ಸಂಜೆ ಐದರಿಂದ ಒಂಬತ್ತು ರಾತ್ರಿ ಒಂಬತ್ತರವರೆಗೆ. ಇಷ್ಟು ಶ್ರೀ ಶಾರದಾ ದೇವಿಯ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.